ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆ ಎಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಪರೀಕ್ಷಾ ಪೇ ಚರ್ಚೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿದ್ಯಾರ್ಥಿಗಳನ್ನು ಯಾವ ರೀತಿ ನೋಂದಾವಣಿ ಮಾಡಿಸಬೇಕು ಅನ್ನೋದನ್ನು ಅತಿ ಸರಳವಾಗಿ ತಿಳ್ಕೊಳ್ಳೋಣ. ಆತ್ಮೀಯರೇ, ನೀವು ನನ್ನ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಲಿಂಕ್ ಓಪನ್ ಆಗುತ್ತೆ. ಅಥವಾ ನೀವು ಇಲ್ಲಿ ಕಾಣ್ತಾ ಇದ್ದೀರಿ, H T T P S ಎರಡು ಡಾಟ್ ಇದೆ, ಎರಡು ಸ್ಲ್ಯಾಶ್ ಇದೆ, I N N O V A T E India India one dot my G O V dot in slash ಇದೆ. ಇದನ್ನು ನೀವು ಗೂಗಲಲ್ಲಿ ಟೈಪ್ ಮಾಡಿ ಸರ್ಚ್ ಕೊಡ್ಬೋದು, ಅಥವಾ ಡಿಸ್ಕ್ರಿಪ್ಷನ್ ಮೇಲೆ ಇರುವಂತಹ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕಾಣ್ತೀರಿ ಪಾರ್ಟಿಸಿಪೇಟ್ ನಾವು ಅಂತ ಇದೆ, ಅದರ ಬಲಭಾಗದಲ್ಲಿ ವಿನ್ ಅಂತ ಇದೆ. Win a once in a lifetime to P M Modi's residence, P M Modi ಅವರ ಮನೆಗೆ ಹೋಗಲಿಕ್ಕೆ ನಮಗೊಂದು ಅವಕಾಶ ಇದೆ ಅನ್ನುವಂಥದ್ದು ಇದೆ. ಇಲ್ಲಿ ನಾವೇನು ಮಾಡಬೇಕು ಅಂದರೆ ಪಾರ್ಟಿಸಿಪೇಟ್ ನಾವು ಮೇಲೆ ಕ್ಲಿಕ್ ಮಾಡಬೇಕು. ಇದು ನೋಂದಾವಣಿಯ ಪ್ರೊಸೆಸ್ ಆಗಿರುತ್ತೆ. ಸೊ ನಾನೀಗ ಪಾರ್ಟಿಸಿಪೇಟ್ ನಾವು ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೀವು ಕಾಣ್ತೀರಿ participate student participation, self participation ಅಂದರೆ ವಿದ್ಯಾರ್ಥಿಗಳು ತಮ್ಮ ಮೊಬೈಲ್ನಲ್ಲಿ ತಾವೇ ನೋಂದಾವಣಿ ಮಾಡಿಸ್ಕೊಳ್ಳುವಂಥದ್ದು. ಒಂದು ವೇಳೆ ವಿದ್ಯಾರ್ಥಿಗಳು ತಾವೇ ನೋಂದಾವಣಿ ಮಾಡಿಸ್ಕೊಳ್ತೇವೆ ಅಂತಾದರೆ ಅವರು ಇಲ್ಲಿ ಕ್ಲಿಕ್ ಮಾಡಬೇಕು. ಎರಡನೇದು ನೀವು ಬಲಭಾಗದಲ್ಲಿ ಕಾಣ್ತಾ ಇರುವಂಥದ್ದು ಸ್ಟೂಡೆಂಟ್ ವಿದ್ಯಾರ್ಥಿಗಳ ನೋಂದಾವಣಿ, ಪಾರ್ಟಿಸಿಪೇಷನ್ ಥ್ರೂ ಟೀಚರ್ ಲಾಗಿನ್ ಅಂತ ಇದೆ. ಅಂದರೆ ಶಿಕ್ಷಕರು ಲಾಗಿನ್ ಮಾಡುವಂಥದ್ದು, ವಿದ್ಯಾರ್ಥಿಗಳು ಭಾಗವಹಿಸುವಂಥದ್ದು. ಆರರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತೆ. ಸೊ ಇದೀಗ ನಾನು ಶಿಕ್ಷಕರ ಮೊಬೈಲ್ ಮೂಲಕ ವಿದ್ಯಾರ್ಥಿಗಳ ನೋಂದಾವಣಿ ಮಾಡಿಸುವಂತಹ ವಿಧಾನವನ್ನು ತಿಳಿಸ್ತೇನೆ. ಅದಕ್ಕೆ ನೀವಿಲ್ಲಿ ಕ್ಲಿಕ್ ಟು ಪಾರ್ಟಿಸಿಪೇಟ್ ಅಂತ ಏನು ಕಾಣ್ತೀರಿ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಇಲ್ಲಿ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ, ಇಲ್ಲಿ ಕಾಣ್ತೀರಿ ನೀವು. ಇಲ್ಲಿ ನೀವೇನು ಮಾಡಬೇಕು ಅಂದರೆ ಫುಲ್ ನೇಮ್ ಅಂತ ಏನಿದೆ ಅಲ್ಲಿ ಆ ವಿದ್ಯಾರ್ಥಿ ಹೆಸರನ್ನು ಟೈಪ್ ಮಾಡಬೇಕು. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಫುಲ್ ನೇಮ್, ಅಲ್ಲಿ ವಿದ್ಯಾರ್ಥಿಯ ಹೆಸರನ್ನು ನಾನಿದೀಗ ಟೈಪ್ ಮಾಡ್ತೇನೆ. ಟೈಪ್ ಮಾಡಿ ಆದ ಮೇಲೆ ಅದರ ಕೆಳಭಾಗದಲ್ಲಿ ಬರುತ್ತೆ ಮೊಬೈಲ್ ನಂಬರ್ ಅಂತ ಬರುತ್ತೆ. ಸೊ ಮೊದಲಿಗೆ ನಾನು ವಿದ್ಯಾರ್ಥಿಯ ಹೆಸರನ್ನು ಟೈಪ್ ಮಾಡಿದ್ದೇನೆ, ಗೋ ಅಂತ ಕೊಡ್ತೇನೆ. ಕೆಳಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಿ ಮೊಬೈಲ್ ನಂಬರ್. ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಅಂದರೆ ಶಿಕ್ಷಕರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಇಲ್ಲಿ ನಿಮಗೊಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ಒ ಟಿ ಪಿಯನ್ನು ಹಾಕಿದ ಮೇಲೆ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಒ ಟಿ ಪಿಯನ್ನು ಹಾಕಿ ಸಬ್ಮಿಟ್ ಕೊಡ್ತೀರಿ. ಬಳಿಕ ಸ್ಟೂಡೆಂಟ್ಸ್ ಡೀಟೇಲ್ಸನ್ನು ತುಂಬುವಂತಹ ಪೇಜ್ ಓಪನ್ ಆಗುತ್ತೆ.
ಇಲ್ಲಿ ನೀವು ಮೊದಲಿಗೆ ಏನು ಮಾಡಬೇಕು ಅಂದರೆ ವಿದ್ಯಾರ್ಥಿಯ ಹೆಸರನ್ನು ತುಂಬ್ತೀರಿ, ಅದಾದ ಮೇಲೆ ವಿದ್ಯಾರ್ಥಿಯ ಲಾಸ್ಟ್ ನೇಮನ್ನು ತುಂಬ್ತೀರಿ. ಅದಾದ ಮೇಲೆ ಅದು ಕೇಳುತ್ತೆ no changes or modification will be allowed ಅಂತ. ಅಂದರೆ ಒಮ್ಮೆ ನೀವು ತುಂಬಿ ಸಬ್ಮಿಟ್ ಕೊಟ್ಟಾದ ಮೇಲೆ ಯಾವುದೇ ರೀತಿ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಇಲ್ಲಿ ಓಕೆ ಅಂತ ಕೊಡ್ತೀರಿ. ಬಳಿಕ ನೀವು ಓಕೆ ಅಂತ ತುಂಬಿ ಆದ ಮೇಲೆ ನಿಮ್ಮ ಇಮೇಲ್ I ಡಿಯನ್ನು ನೀವು ಇಲ್ಲಿ ತುಂಬಬೇಕಾಗತ್ತೆ. ಸೊ ಇಲ್ಲಿ ಓಕೆ ಕೊಡ್ತೀರಿ. No changes modification will be permitted after submission. Are you sure to proceed? Okay. ಅದಾದ ಬಳಿಕ ಇಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಇಮೇಲ್ I ಡಿಯನ್ನು ನಾವು ತುಂಬಿದ್ದೇವೆ. ಅದಾದ ಮೇಲೆ ಇಲ್ಲಿ ವಿದ್ಯಾರ್ಥಿಯ ಕೆಲವೊಂದು ಮಾಹಿತಿಗಳನ್ನು ಕೇಳ್ತಾರೆ. ಉದಾಹರಣೆಗೆ ವಿದ್ಯಾರ್ಥಿಯ ಹೆಸರಾಯಿತು, ಅವರ ತಂದೆ ಹೆಸರು ಕೇಳ್ತಾರೆ, ಅವರ ಅಡ್ರೆಸ್ಸನ್ನು ಕೇಳ್ತಾರೆ. ಹೀಗೆ ಆ ಪ್ರಶ್ನೆಗಳಿಗೆಲ್ಲ ನಾವು ಉತ್ತರಿಸ್ತೇವೆ. ಅದಾದ ಮೇಲೆ ಇಲ್ಲಿ ಸ್ಕೂಲ್ ನೇಮನ್ನು ಕೇಳ್ತಾರೆ. ಅಲ್ಲಿ ನಮ್ಮ ಶಾಲೆ ಹೆಸರನ್ನು ತುಂಬಬೇಕು. ಬೋರ್ಡ್ ಅಂತ ಕೇಳ್ತಾರೆ. ಆ ನಮ್ಮ ಶಾಲೆ ಕರ್ನಾಟಕ ಬೋರ್ಡಲ್ಲಿ ಬರುತ್ತೆ. ಸೊ ಅಲ್ಲಿ ಕರ್ನಾಟಕವನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ಇಲ್ಲಿ ಕಾಣ್ತಾ ಇರುವಂಥದ್ದು ವಿದ್ಯಾರ್ಥಿಯ ಮಾಹಿತಿ. ಆ ಇಮೇಲ್ I D ನಮ್ಮದು ಹಾಕ್ತೀರಿ, ಫೋನ್ ನಂಬರನ್ನು ಹಾಕ್ತೀರಿ, ಜೆಂಡರ್ ಮೇಲ್ ಆದರೆ ಮೇಲ್ ಅಂತ ಹಾಕ್ತೀರಿ, ಡೇಟ್ ಆಫ್ ಬರ್ತನ್ನು ಹಾಕ್ತೀರಿ, ತರಗತಿಯನ್ನು ಹಾಕ್ತೀರಿ ಮತ್ತು ವಿದ್ಯಾರ್ಥಿಯ ತಂದೆ ಹೆಸರನ್ನು ಹಾಕ್ತೀರಿ. ಇಲ್ಲಿ ಶಾಲೆ ಹೆಸರನ್ನು ಹಾಕ್ತೀರಿ, ಬೋರ್ಡ್ ಕರ್ನಾಟಕ ಅಂತ ಟಿಕ್ ಮಾಡ್ತೀರಿ, ಅಡ್ರೆಸ್ಸನ್ನು ಹಾಕ್ತೀರಿ, ವಿದ್ಯಾರ್ಥಿಯ country India, state Karnataka, district ನಿಮ್ಮ ಡಿಸ್ ನಿಮ್ಮ ಡಿಸ್ಟ್ರಿಕನ್ನು ಹಾಕ್ತೀರಿ ಮತ್ತು ಆ ಶಾಲೆ ಇರುವಂತಹ ಪಿನ್ ಕೋಡನ್ನು ಹಾಕ್ತೀರಿ. ಅದಾದ ಮೇಲೆ ಬರುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು ಕ್ವಶನ್ ಟು ಪ್ರೈಮ್ ಮಿನಿಸ್ಟರ್ ಅಂತ ಇದೆ. ಇಲ್ಲಿ ನಾವು ಪ್ರೈಮ್ ಮಿನಿಸ್ಟರಿಗೆ ನಾವು ಏನು ಪ್ರಶ್ನೆಯನ್ನು ಕೇಳಬೇಕಂದಿದ್ದೇವೆ ಆ ಪ್ರಶ್ನೆಯನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅದು ಇಂಗ್ಲೀಷ್ ಭಾಷೆಯಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಬೇಕಾದರೆ ಗೂಗಲಿಗೆ ಹೋಗಿ ಗೂಗಲ್ನಲ್ಲಿ ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಅಂತ ಟಿಕ್ ಮಾಡಿದರೆ, ನೀವು ಕನ್ನಡದಲ್ಲಿ ಅಲ್ಲಿ ಟೈಪ್ ಮಾಡಿದರೆ ಅದು ಇಂಗ್ಲೀಷಿಗೆ ಟ್ರಾನ್ಸ್ಲೇಷನ್ ಆಗಿ ಬರುತ್ತೆ. ಅದನ್ನು ಕೂಡ ನೀವು ಇಲ್ಲಿ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಬಹುದು. ಸೊ ಇದೀಗ ನಾನು ಪ್ರಶ್ನೆಯನ್ನು ಇಲ್ಲಿ ಟೈಪ್ ಮಾಡಿದ್ದೇನೆ. ಅದಾದ ಮೇಲೆ I agree to join my Bharat platform ಅಂತ ಇದೆ, ಅದನ್ನು ಟಿಕ್ ಮಾಡ್ತೀರಿ ಮತ್ತು ಸಬ್ಮಿಟ್ ಕೊಡ್ತೀರಿ. ಸಬ್ಮಿಟ್ ಕೊಟ್ಟಾದ ಮೇಲೆ ಈ ರೀತಿ ಕೇಳುತ್ತೆ, no changes modification will be permitted ಅಂತ. ಅದಕ್ಕೆ ಓಕೆ ಅಂತ ಕೊಡ್ತೀರಿ. ಓಕೆ ಕೊಟ್ಟಾದ ಮೇಲೆ ಇಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂದರೆ, ಇಲ್ಲಿ ಲೀಸ್ಟ್ ಆಫ್ ಸ್ಟೂಡೆಂಟ್ಸಲ್ಲಿ ನೀವು ಅಲ್ಲಿ ಆ ರಿಜಿಸ್ಟರ್ ಮಾಡಿರುವಂತಹ ವಿದ್ಯಾರ್ಥಿ ಹೆಸರು ಬರಬೇಕು. ಈಗ ಇನ್ನೂ ಕೂಡ ಹೆಚ್ಚಿನ ವಿದ್ಯಾರ್ಥಿಯ ಹೆಸರುಗಳು ಸೇರಿಸಬೇಕಾದ್ರೆ ಇಲ್ಲಿ ಆ್ಯಡ್ ಮೋರ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ಇದೇ ಮಾದರಿಯಲ್ಲಿ ಸೇರಿಸಬಹುದಾಗಿದೆ. ಆದ್ಮೇಲೆ ಇದಿಷ್ಟು ಏನಿದೆ ಪರೀಕ್ಷಾ ಪೇ ಚರ್ಚಾ ವಿದ್ಯಾರ್ಥಿಗಳನ್ನು ಶಿಕ್ಷಕರಾದವರು ನೋಂದಾವಣಿ ಮಾಡುವಂತಹ ವಿಧಾನವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಇಲ್ಲಿ ಕಮೆಂಟ್ನಲ್ಲಿ ಹಾಕ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.